afzalpur ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯಲ್ಲಿ ಮಕ್ಕಳ ಹೊಟ್ಟೆಗೆ ಸೇರಬೇಕಾದ ಆಹಾರ ಪದಾರ್ಥಗಳು ಭ್ರಷ್ಟ ಅಧಿಕಾರಿಗಳ ಹೊಟ್ಟೆಗಳಿಗೆ ಸೇರ್ತಾ ಇದೆ.
ಇದು ನೋಡಿ, ಇದು ಮಕ್ಕಳು ತಿನ್ಬೇಕಾ ಇಂಥ ರವಾ? ನೋಡ್ರಿ, ಇದು ಯಾವ ಥರ ಈ ಥರ ಇವ್ರ ಮಕ್ಕಳು ತಿಂತಾರ. ಪ್ರವೀಣ್ ಅವರೇ, CDPO ಸಾಹೇಬ್ರೆ, ನಿಮ್ಮ ಮಕ್ಕಳು ತಿಂತಾರ ಇದು ರವಾ? ನಾಚಿಕೆ ಆಗ್ಬೇಕ್ರಿ ನಿಮಗೆ ಈ ಥರ ಮಕ್ಳಿಗೆ ಕೊಡ್ತೀರಂದ್ರೆ. ಕೊಡೋ ಮಾಲಲ್ಲಿ ಸ್ವಲ್ಪ ಸ್ವಲ್ಪ ಕೊಡೋದು, 28 ಕೆಜಿ ಬರೆಯೋದು, 25 ಕೆಜಿ ಕೊಡೋದು. ಎಣ್ಣೆ ಎಷ್ಟು ಪ್ಯಾಕೆಟ್ ಕೊಟ್ರಿ?
ಅಲ್ಲಿನ ಸಿಡಿಪಿಒ ಪ್ರವೀಣ್ ಕುಮಾರ್ ಅವರ ಹೊಟ್ಟೆಗೆ ಸೇರ್ತಾ ಇದೆ ಎಂದು ಅಲ್ಲಿನ ಮೇಲ್ನೋಟಕ್ಕೆ ಕಂಡು ಬರ್ತಿದೆ. ಇಂತಹ ಭ್ರಷ್ಟ ಅಧಿಕಾರಿಗಳಿಗೆ ಈ ಜಿಲ್ಲೆಯಲ್ಲಿ ಕಠಿಣ ಕ್ರಮ ಇಲ್ವಾ?
ಮ್ಯಾಲೆ ಎಷ್ಟು ಸರ್?
ಮ್ಯಾಲ ಒಂದು 10-12 ಕಿಲೋ ಐತಿ.
ಅಂದ್ರೆ 25, 12, 38 ಕೆಜಿ, 7 ಕೆಜಿ ಬೆಲ್ಲ ಕಡಿಮೆ ಕೊಟ್ರಿ ಅಂಗನವಾಡಿ. ಈ ಅಂಗನವಾಡಿ ಕೇಂದ್ರ ಎಷ್ಟು ಅದು? ರೇವೂರ್. ರೇವೂರ್ ಅಂಗನವಾಡಿ ಮೂರನೇ ಕೇಂದ್ರ. ಪ್ರವೀಣ್ ಕುಮಾರ್ ಅವರೇ, CDPO ಸಾಹೇಬ್ರೆ, ನೋಡ್ರಿ, ಚೀಟಿಯಲ್ಲಿ ಹಚ್ಚೋದು ಒಂದು, ಅಂಗನವಾಡಿಗೆ ಮಾಲ್ ಇಳಿಸೋದು ಒಂದು.
ಎಣ್ಣೆ ನೀವು 4 ಕೆಜಿ ಅಂತ ಹೇಳಿದ್ರಲ್ಲ ಸರ್, ಮೂರೇ ಪ್ಯಾಕೆಟ್.
3-4 ಕೆಜಿ ಎಣ್ಣೆ ಕೊಟ್ರಿ ಕೊಟ್ರಿ ಅಂತ ಇದ್ರೊಳಗೆ ಬರೀತೀರಿ, 3 ಕೆಜಿ ಎಣ್ಣೆ ಕೊಟ್ರಿ. ನಾಚಿಕೆ ಆಗಲ್ವಾ ನಿಮಗೆ? ಬಡವ್ರ ಹೊಟ್ಟೆ ಮೇಲೆ ಹೊಡಿತೀರಿ. ಯಾರು ಸೂಪರ್ವೈಸರ್ ಅವ್ರ ಮೇಲೆ ಕ್ರಮ ತಗೋರಿ ಪ್ರವೀಣ್ ಸಾಹೇಬ್ರೆ.
42 ಕೆಜಿ ಅಕ್ಕಿ ಕೊಟ್ಟಿರುತ್ತಾರೆ, ರಸೀದಿಯಲ್ಲಿ 47 ಕೆಜಿ ಬರ್ದಿದ್ದಾರೆ. ಇನ್ನುಳಿದ 6 ಕೆಜಿ ಎಲ್ಲಿ ಹೋಯಿತು ಸರ್? ಸುಮಾರು ದಿನಗಳಿಂದ ಇದೇ ನಡೀತಾ ಇದೆ ಎಂದು ಅಲ್ಲಿನ ಅಂಗನವಾಡಿ ಟೀಚರ್ ನಮಗೆ ತಿಳಿಸಿದರು.
ಹಾ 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 ಅಂದ್ರೆ ಇಷ್ಟೆಲ್ಲ ಕಡಿಮೆ ಕೊಡ್ತಾರ್ರಮ್ಮ, ನೀವು ಹ್ಯಾಂಗ್ ಮೇಂಟೆನೆನ್ಸ್ ಹ್ಯಾಂಗ್ ಮಾಡ್ತೀರಿ ಈಗ?
ಅದೇ ಸರ್, ಈಗ ಏನೋ ಮಾಡಕ್ ಹೋಗೋಣ, ಏನ್ರ ಹೇಳಕ್ ಹೋಗೋಣ, ಈಗ ನಿಮ್ಮಂತವ್ರು ಬಂದು ನಮಗ್ ಸ್ವಲ್ಪ ದಬ್ಬಾಣಿಕೆ ಹೇಳೋದು, ನಾ ಇನ್ನೊಬ್ರಿಗೆ ಹೇಳೋದು, ಏನ್ ಮಾಡಕ್ ಆಗ್ತದ್ರಿ ಸರ್?
ನಾವು ಅಲ್ರಿಮ್ಮ, ನಾವು ದಬ್ಬಾಣಿಕೆ ಮಾಡ್ತಾ ಇಲ್ರಿ. ನಾವು ಕಷ್ಟ ಯಾರು ಬಡವ್ರಿಗೆ ಕಷ್ಟ ಏನದಲ್ರಿ, ನಿಮ್ಮ ಮಾಲ್ ಕಡಿಮೆ ಬರ್ಲಾಗತ್ತ ಅಂತ ನಾನು ಮೆಸೇಜ್ ಇದ್ದ ತಕ್ಷಣನೇ ನಾನು ಇವತ್ತು ಅಫಜಲ್ಪುರ ತಾಲೂಕು ಒಟ್ಟು ರೌಂಡ್ ಮಾಡ್ತಾ ಇದ್ದೇನೆ ರೀ. ಇದು ಕೊಟ್ರ ರವಾ ಕೊಟ್ರಲ್ಲ, ರವಾ ಎಷ್ಟು ಕೆಜಿ ಕೊಟ್ರಿ?
ಅಲ್ಲಿ ಓಚರ್ದಾಗ ಬರ್ದೈತ್ ನೋಡ್ರಿ ಸರ್.
ಓಚರ್ದಾಗ 55 ಕೆಜಿ ಬರ್ದಾರ್ರಿ, ನಿಮ್ಗೆ ಎಷ್ಟು ಕೊಟ್ರಿ?
ನಮಗೆ ಅದು 25 ಕೆಜಿ ಎರಡು ಬ್ಯಾಗ್ ಸರ್.
ನಮ್ಗ ಬೈನಿರಿ.
ಓರಿ ಎರಡು ಬ್ಯಾಗ್ ಸರ್.
ಎರಡ್ ಬ್ಯಾಗ್ ಅಂದ್ರ ಕರೆಕ್ಟ್ ಅದ ಸರ್.
50 ಕೆಜಿ ಐತ್ರಿ, 5 ಕೆಜಿ ಕಡಿಮೆ ಕೊಟ್ರಿ.
ಹಾ, 5 ಕೆಜಿ ಕಡಿಮೆ ಅದ.
ಆಯ್ತ್ರಮ್ಮ, ಆಯ್ತ್ರಮ್ಮ,
ಆಯ್ತ್ರಿ ಸರ್, thanks ರೀ ಸರ್.
ಓಕೆ ರಮ್ಮ.
ಮಕ್ಕಳಿಗೆ ಕೊಡ್ತಕ್ಕಂಥ ರವಾ 55 ಕೆಜಿ ಬರ್ದಿರ್ತಾರೆ, ಆದರೆ ಕೊಟ್ಟಿರುವುದು ಮಾತ್ರ 50 ಕೆಜಿ. ತೊಗರಿಬೇಳೆ 4.5 ಕೆಜಿ ಬರ್ದಿರ್ತಾರೆ, ಕೊಟ್ಟಿರುವುದು ಮಾತ್ರ 2 ಕೆಜಿ. ಅಡುಗೆ ಎಣ್ಣೆ 4 ಕೆಜಿ ಬರ್ದಿರ್ತಾರೆ, ಕೊಟ್ಟಿರುವುದು ಮಾತ್ರ 3 ಕೆಜಿ. ಹೆಸರುಕಾಳು ಡೇಟ್ ಮುಗ್ದಿರುವುದು ಕೊಟ್ಟು ಮಕ್ಕಳ ಆರೋಗ್ಯದ ಜೊತೆ ಆಟವಾಡ್ತಾ ಇದ್ದಾರೆ.
ಹ್ಞೂ ರೀ, ನಮ್ದೇನ್ ನಾವ್
ಆಮೇಲೆ ಆಮೇಲೆ ರಮ್ಮ, ಈ ಅಂಗನವಾಡಿದಾಗ ಮಕ್ಳು ಎಷ್ಟು ಜನ ಅದಾರ್ರಮ್ಮ?
ನಮ್ಮಲ್ಲಿ 6 ತಿಂಗಳಿಂದ 3 ವರ್ಷ 42 ಅವ್ರಿ, ಮೂರಿಂದ 34 ಅದಾವ ಸರ್, ಗರ್ಭಿಣಿ 9 ಅದಾರಿ, ಬಾಣಂತಿ 6 ಮಂದಿ ಅದಾರ್ರಿ.
ಈಗ ನಿಮ್ಗ ಇಲ್ಲಿ ಈ ಅಂಗನವಾಡಿ, ಈಗ ಏನ ಈ ಅಂಗನವಾಡಿ ವಿಸಿಟ್ ಮಾಡಿನಲ್ರಿ.
ಹ್ಞೂ, ಆ ಅಂಗನವಾಡಿಗೆ ಹೇಳಕತ್ತೀನಿ ಸರ್.
ಈಗ ನಿಮ್ಗ ಅಕ್ಕಿ ಎಷ್ಟು ಕೆಜಿ ಇಳಿಸ್ಯಾರ್ರಮ್ಮ?
ಅಕ್ಕಿ 42 ಕೆಜಿ ಇಳ್ಸ್ಯಾರ ನೋಡ್ರಿ.
ಎಷ್ಟು ಇಳಿಸ್ಬೇಕ್ರಮ್ಮ ಅಕ್ಕಿ ರೀ?
ಅದು ಅವ್ರದ್ದು ಗ್ಯಾರಂಟಿ ಅಲ್ರಿ ಸರ್, ಬಂದಿದ್ದು ಅಷ್ಟೇ ಬಂದಾರ ಇನ್ನ ಅದಕ್ಕೆ
ಅಲ್ಲ ನಿಮ್ಮ ರಿಸಿಪ್ಟ್ ಒಳಗೆ ಎಷ್ಟು ಬರ್ದಾರಮ್ಮ?
ನಮ್ ರಿಸಿಪ್ಟ್ದಾಗ 42 ಅಷ್ಟೇ ಅಲ್ಲೇ ಅದ ನೋಡ್ರಿ ರಿಸಿಪ್ಟ್ ರೀ, ತೋರ್ಸ್ರಿ ಇದು ಐತಿ.
ಹಾಂ.
ನಾವು ಇಲ್ಲೇ ನಿಮ್ಮವ್ರ ಇದ್ದೇವ್ರಿ, ಅಫಜಲ್ಪುರದವ್ರ ಇದ್ದೇವ್ರಿ.
ಹೌದ್ರಿ ಸರ್, ಇಲ್ರಿ ನಾವೇನ್ ಅಷ್ಟೇ, ನಾವ್ ಅಂತದ್ ಯಾರು ಬರಲ್ರಿ ಸರ್.
ಅಂದ್ರ ಅಲ್ಲ ನಮಗ್ ಬಂದ್ ಮೆಸೇಜ್ ಪ್ರಕಾರ ಫುಡ್ ಕಡಿಮೆ ಕೊಡ್ಲಕತ್ತಾರ ಅಂತ ಹೇಳಿದ ಬಳಕ ನಾವು ಬಂದಿದ್ದೇವ್ರಮ್ಮ.
ಹೌದ್ ಇಲ್ರಿ, ಫುಡ್ ಕಡಿಮೆ ಅದ ಸರ್, ಫುಡ್ ಸಾಲಲ್ಲಾಗ್ಯದ ಸರ್.
ಫುಡ್ ಕಡಿಮೆ ಕೊಡ್ಲಕತ್ತಾರಲ್ರಿ?
ಇದು ಫೈನಲ್.
ಹ್ಞೂ, ಕಡಿಮೆ ಅದ ಸರ್, ಕಡಿಮೆ ಅದ ಕೊಡ್ರಿ.
ಹಾ, ಫುಡ್ ಅಂದ್ರೆ ಕಡಿಮೆ ಕೊಡ್ಲಕತ್ತಾರ್ರಿ.
ಹ್ಞೂ ಸರ್, ಫುಡ್ ಕಡಿಮೆ ಅದ.
ಡೇಟ್ ಮುಗಿದ ವಿಷ ಆಹಾರ ಪದಾರ್ಥಗಳನ್ನು ಮಕ್ಕಳಿಗೆ ಕೊಡುತ್ತಿರುವ ಈ ಅಧಿಕಾರಿಗಳಿಗೆ ಹೇಳೋರು ಕೇಳೋರು ಯಾರೂ ಇಲ್ವೇ? ಮಕ್ಕಳಿಗೆ ಕೊಡಬೇಕಾದ ಬೆಲ್ಲ ಬರೆದಿರುವುದು 44 ಕೆಜಿ, ಕೊಟ್ಟಿರುವುದು 32 ಕೆಜಿ. 12 ಕೆಜಿ ಗುಳುಂ ಮಾಡಿರುವ ಭ್ರಷ್ಟ ಅಧಿಕಾರಿಗಳು. ಅಫಜಲ್ಪುರ ಸಿಡಿಪಿಒ ಪ್ರವೀಣ್ ಕುಮಾರ್ ಅವರೇ, ತಾವು ಏನ್ ಮಾಡ್ತಾ ಇದ್ದೀರಾ? ಮಕ್ಕಳ ಹೊಟ್ಟೆಗೆ ಸೇರಬೇಕಾದ ಆಹಾರ ಪದಾರ್ಥ ಕೊಳ್ಳೆ ಹೊಡೆಯುತ್ತಿದ್ದೀರಾ? ರೇವೂರ್ ಅಂಗನವಾಡಿ ಕಾರ್ಯಕರ್ತರು ಹೇಳಿರುವ ಆಧಾರದ ಮೇಲೆ ನಾವು ಈ ಸುದ್ದಿ ಮಾಡ್ತಾ ಇದ್ದೀವಿ. ಎಷ್ಟು ಬಾರಿ ಮೇಲಾಧಿಕಾರಿಗಳಿಗೆ ತಿಳಿಸಿದ್ರೂ ಕೂಡ ನಮಗೆ ಇದೇ ರೀತಿ ಆಹಾರ ಧಾನ್ಯಗಳು ಬರ್ತಾ ಇವೆ ಅಂತ ಅಲ್ಲಿನ ಅಂಗನವಾಡಿ ಕಾರ್ಯಕರ್ತರು ನಮಗೆ ತಿಳಿಸಿದ್ದಾರೆ. ಅಫಜಲ್ಪುರಿನಲ್ಲಿ ಮೊಟ್ಟೆಗಳ ಅವ್ಯವಹಾರವೂ ಕೂಡ ಬಲು ಜೋರು ನಡೀತಾ ಇದೆ. ಅಂಗನವಾಡಿ ಕಾರ್ಯಕರ್ತರೇ ಮೊಟ್ಟೆ ಖರೀದಿ ಮಾಡಬೇಕು, ಆದರೆ ಅಫಜಲ್ಪುರ್ ಆಫೀಸರ್ಗಳೇ ನಮಗೆ ಮೊಟ್ಟೆ ಬರ್ತವೆ ಅಂತ ಹೇಳ್ತಾರೆ. ಇಬ್ಬರ ಹೇಳಿಕೆ ಬೇರೆ ಬೇರೆ ಇದೆ. ಏನಿದರ ಹಿಂದಿನ ಮರ್ಮ?
ಅದು ಮ್ಯಾಲಿಂದ ಅಷ್ಟೇ ಬಂದದ ಒತ್ತಡ ಅಷ್ಟೇ ಇದು ಬಂದದ ಅಂತ ಹೇಳಕತ್ತಾರ.
ಓಕೆ
ನಾವ್ ಪ್ರತಿ ತಿಂಗಳ ರಿಪೋರ್ಟ್ನಾಗ ಫುಡ್ ಕಡಿಮೆ ಅದ ರೀ, ಸಾಲಲಾಗ್ಯಾರ ಅಂದ್ರ.
ಅಲ್ರಮ್ಮ ಅಲ್ರಮ್ಮ, ಬೆಲ್ಲ ಎಷ್ಟು ಕೆಜಿ ಕೊಟ್ಟಾರ್ರಿ?
ಅದ್ರೊಳಗೆ ಅದ ನೋಡ್ರಿ, 42 32 ಅಷ್ಟೇ ಅದ ನೋಡ್ರಿ.
ಇಲ್ಲ, 32 ಕೆಜಿ ಕೊಟ್ಟಾರ್ರಿ.
ಹಾ, ಅಷ್ಟೇ ಬರ್ತದ್ರಿ. ಈಗ ನನ್ ಬಲ್ಲಿ 42, 10 ಕೆಜಿ ಕಡಿಮೆ ಬೀಳ್ತದ್ರಿ ಸರ್.
ನಿಮ್ಗೆ 42 ಕೆಜಿ ಬೇಕ್ರಿ?
ಹ್ಞೂ ರೀ, 42 ಕೆಜಿ ಬೇಕ್ರಿ.
ಅಂದ್ರೆ 32 ಕೆಜಿ ಕೊಟ್ಟಾರ್ರಿ.
ಹ್ಞೂ ರೀ, ಅದೇ ಗರ್ಭಿಣಿ ಬಾಣಂತಿಗೆ ಎಲ್ಲ ಡ್ರೆಸ್ ಮಾಡದ್ರಿ.
ಅಲ್ರಿ, ಅಕ್ಕಿ ಎಷ್ಟು ಕೊಟ್ಟಾರ್ರಮ್ಮ?
ಅಕ್ಕಿ 42 ಕೆಜಿ ಅದಾವ್ರಿ.
55 ಕೆಜಿ ಬರ್ದಾರ್ರಮ್ಮ ಇಲ್ಲಿ. ಇದನ್ನು ಕಡಿಮೆ ಕೊಟ್ರ ನಿಮ್ಗೆ 10-13 ಕೆಜಿ ಕಡಿಮೆ ಕೊಟ್ರ.
ಎಲ್ಲಾನು ಕಡಿಮೆ ಬರ್ತದ್ರಿ ಸರ್. ಇವಾಗ ಇವತ್ತೇ ಅಂತೇನಿಲ್ರಿ, ಯಾವಾಗಿನ ಹಿಡ್ದು ಅಷ್ಟೇ ಅಡ್ಜಸ್ಟ್ಮೆಂಟ್ ಹಿಂಗ್ ಹೇಳೋದು ಕೇಳೋದು ಹಿಂಗೆ ಆತವ್, ನಾವ್ ಅಟ್ಟೆ ಕುಂದಿರ್ತೇವ್ ಸರ್.
ಮತ್ ನಿಮ್ ಸೂಪರ್ವೈಸರ್ ಯಾರ್ರಮ್ಮ?
ಶಶಿಕಲಾ ತಾಳೇಕರ್ ಅಂತ ಹೇಳಿ.
ಮತ್ತ ಅವ್ರ ಗಮನಕ್ಕೆ ಏನಾದ್ರು ತಂದಿರಮ್ಮ?
ಹಾ ರೀ, ನಾವ್ ತಂದೇವ್ ಹೇಳ್ತೀವ್ರಿ. ಇಲ್ರಿ, ಅದು ಗ್ರಾಮಗಳ ಲೆಕ್ಕ ಕಡಿಮೆ ಅದ ಕೊಡ್ತಾವ ಅಂತ ಹೇಳ್ಯಾರ.
ಅಲ್ರಮ್ಮ, ಈಗ ಇಲ್ಲಿ ಬರೋರು ಬಡವ್ರ ಮಕ್ಕಳು, ಬಡವ್ರು ಬಾಣ್ತೇರ್ ಇರ್ತಾರಲ್ರಿ, ಅಂಥವ್ರಿಗೆ ಕೊಡ್ತೀರಿ ನೀವು.
ಬಡವ್ರು ಅದಾರ ಸರ್, ನಾನು ಹೇಳಂಗಿಲ್ಲ, ಎಲ್ಲಾರು ಬಡವ್ರು ಅದಾರ.
ಮತ್ ಈ ಕುಡ್ತ ಅಲ್ರಿ
ನಾವ್ ಅಂಗನವಾಡಿದವ್ರೇನ್ ಬಾಳ್ ದೊಳೋರ್ ಇಲ್ರಿ ಸರ್, ನಾವೇನ್ ಟೀಚರ್ಗಳೇ ದೊಳೋರ್ ಇಲ್ರಿ.
ಅಲ್ರಮ್ಮ, ಈಗ ಅಡಿಗೆ ಎಣ್ಣೆ ಎಷ್ಟು ಪ್ಯಾಕೆಟ್ ಕೊಟ್ರಮ್ಮ?
ಏನ್ರಿ?
3 ಕೆಜಿ.
ಎರಡ್ ಪ್ಯಾಕೆಟ್.
ಎರಡ್ರಿ?
ಮೂರ್ ಅದಾವ್ರಿ.
ಅಂದ್ರೆ ಇಲ್ಲಿ 4 ಕೆಜಿ ಬರ್ದಾರ ನಿಂಬಲ್ರಿ.
ಹಾ ರೀ.
ಇದರ ಕಂಪ್ಲೀಟ್ ಸುದ್ದಿ ಮುಂದಿನ ಭಾಗದಲ್ಲಿ ನಿಮ್ಮ ಮುಂದೆ ತರ್ತೇವೆ. ಅಫಜಲ್ಪುರಿನ 14 ಅಂಗನವಾಡಿಯ ಸಂಪೂರ್ಣ ವರದಿ ಮುಂದಿನ ಭಾಗದಲ್ಲಿ ನಿರೀಕ್ಷಿಸಿ.